ಶ್ರೀರಾಮ ರಾಮ ರಾಮೇತಿ ರಮೇ ರಮೇ ಮನೋರಮೆ ಸಹಸ್ರನಾಮ ತತ್ತುಲ್ಯಂ ರಾಮ ರಾಮ ವರಾನನೆ.
ರಾಮನವಮಿ ನಮ್ಮ ಸನಾತನ ಧರ್ಮದಲ್ಲಿ ಪ್ರಭು ರಾಮಚಂದ್ರರನ್ನು ಬಹಳ ಭಕ್ತಿಯಿಂದ ಪೂಜಿಸ್ತಾರೆ. ಶ್ರೀರಾಮ ಅಂದ ಕೂಡಲೇ ನಮಗೆಲ್ಲ ಏನೋ ಒಂಥರ ಖುಷಿ. ರಾಮನವಮಿ ಯಾಕೆ ಆಚರಿಸ್ತಾರೆ ಗೊತ್ತಾ? ಈ ದಿನ ಮರ್ಯಾದ ಪುರುಷೋತ್ತಮ ಶ್ರೀರಾಮಚಂದ್ರ ಹುಟ್ಟಿದ ದಿನ. ಹೌದು, ಮಹಾವಿಷ್ಣುವಿನ ಏಳನೇ ಅವತಾರವಾಗಿ ಶ್ರೀರಾಮಚಂದ್ರ ಅಯೋಧ್ಯೆಯ ರಾಜ ದಶರಥ ಹಾಗೂ ಕೌಸಲ್ಯೆಯ ಪುತ್ರನಾಗಿ ಜನಿಸ್ತಾರೆ. ಧಾರ್ಮಿಕ ನಂಬಿಕೆಯ ಪ್ರಕಾರ ದೇವತೆಗಳು ಅವತಾರ ತಾಳಿದ ದಿನದಂದು ಭೂಮಿಯ ಮೇಲೆ ಅವರ ದೈವಿ ತತ್ವಗಳು ಹೆಚ್ಚಾಗಿರುತ್ತೆ. ರಾಮನವಮಿಯಂದು ಶ್ರೀರಾಮ ತತ್ವವು ಎಂದಿಗಿಂತಲೂ ಸಾವಿರಾರು ಪಟ್ಟು ಹೆಚ್ಚಾಗಿ ಇರುತ್ತೆ ಎಂಬ ನಂಬಿಕೆ ಇದೆ. ಹೀಗಾಗಿ ಈ ದಿನದಂದು ರಾಮನನ್ನು ಪೂಜಿಸಿ ಆರಾಧಿಸಿದರೆ ಹೆಚ್ಚಿನ ಫಲ ಸಿಗುತ್ತೆ ಎಂದು ನಂಬಲಾಗಿದೆ. ಪ್ರಭು ಶ್ರೀರಾಮ ಅಸುರ ರಾಜ ರಾವಣನನ್ನು ಕೊಂದು ಭೂಮಿಯಲ್ಲಿ ಮತ್ತೆ ಧರ್ಮವನ್ನು ಸ್ಥಾಪಿಸಿದ. ಹೀಗಾಗಿ ಇವತ್ತಿಗೂ ರಾಮನನ್ನು ಆದರ್ಶ ವ್ಯಕ್ತಿಯಾಗಿ ಎಲ್ಲೆಡೆ ಪೂಜಿಸಲಾಗುತ್ತೆ. ರಾಮ ರಾಮ ಎನ್ನುವ ಪದದಲ್ಲಿ ಎಷ್ಟೆಲ್ಲ ಅರ್ಥ ಇದೆ ಎಂದು ನಿಮಗೆ ಗೊತ್ತಾ? ರಾಮ, ರ ಎಂದರೆ ಬೆಳಕು, ಮ ಎಂದರೆ ಒಳಗೆ, ಒಟ್ಟಾಗಿ ರಾಮ ಎಂದರೆ ನಮ್ಮೊಳಗಿನ ಬೆಳಕು ಎಂದರ್ಥ. ರಾಮನವಮಿ ಆಚರಣೆ ಮಾಡುವ ಪ್ರಮುಖ ಉದ್ದೇಶವೇನೆಂದರೆ ಭೂಮಿ ಮೇಲಿನ ಪ್ರತಿಯೊಬ್ಬರೂ ಕೂಡ ರಾಮನ ಗುಣವನ್ನು ತಮ್ಮಲ್ಲಿ ಬೆಳೆಸಿಕೊಂಡು ಆತನ ಆದರ್ಶವನ್ನು ಪಾಲಿಸುತ್ತಾ ಈ ಸಮಾಜದಲ್ಲಿ ಒಬ್ಬ ಒಳ್ಳೆಯ ವ್ಯಕ್ತಿಯಾಗಿ ಈ ಸಮಾಜಕ್ಕೆ ಉತ್ತಮ ಕೊಡುಗೆ ನೀಡುವುದೇ ಪ್ರಮುಖ ಉದ್ದೇಶವಾಗಿದೆ. ಭಾರತದ ಅನೇಕ ಕಡೆ ಚೈತ್ರ ಮಾಸದ ಪ್ರತಿಪಾದದಿಂದ 9 ದಿನಗಳ ಕಾಲ ರಾಮನವಮಿ ಉತ್ಸವ ನಡೆಸಲಾಗುತ್ತೆ. ಈ ಉತ್ಸವದ 9 ದಿನವೂ ಕೂಡ ಪೂಜೆ, ಭಜನೆ, ಪಲ್ಲಕ್ಕಿ ಉತ್ಸವ, ಶ್ರೀರಾಮನ ಮೆರವಣಿಗೆ ಹೀಗೆ ಹಲವು ಕಾರ್ಯಕ್ರಮ ನಡೆಸಿಕೊಂಡು ಬರುತ್ತಾರೆ. ಇನ್ನೂ ಹಲವೆಡೆ ರಾಮಸೀತೆಯ ವಿವಾಹವಾದ ದಿನವೆಂದು ರಾಮನವಮಿ ಆಚರಿಸುತ್ತಾರೆ. ಈ ದಿನ ರಾಮಸೀತೆಯ ಕಲ್ಯಾಣೋತ್ಸವ ಕೂಡ ಹಲವೆಡೆ ನಡೆಯುತ್ತೆ. ಜೈ ಶ್ರೀರಾಮ್.